ಮೋಕ್ಷೇಂದ್ರನ ದೀಪ ಹಚ್ಚೋದು.
ಓಕೆನಾ? ಓಕೆನಾ?
ಸರ್ ಸರ್ ಮುಂದೆ ತೊಗೊಂಡೋಗಿ.
ಮೇಡಮ್, ಒಂಚೂರು ಎಲ್ಲ ಇಲ್ಲಿ ನೋಡಿ. ರೆಡಿ ರೆಡಿ, ಹಿಂಗೆ.
ಎಚ್ ಟು ಲೆಂಗರ್ ಹಂಗೆ ಅವ್ರೆ. ಎಚ್ ಟು ಕೊಡ್ರಪ್ಪ ನೀರು.
ಒಂದು ನಿಮಿಷ, ಅವರು ಅವರು ಸರ್, ಸ್ವಲ್ಪ ಡೌನ್ ಮಾಡಿ. ಹಾ, ಪ್ರಥಮ ಇಲ್ಲಿ.
ನಾನ್ ಪ್ರಥಮ ಮೇಡಮ್, ಅಪ್ರತಿಮ.
ಅತಿಥಿಗಳ ಕೈಯಲ್ಲಿ.
Yes, start camera rolling, action.
ಗೆಲುವಿನ ಹೆಜ್ಜೆ, all the best.
Thank you ma'am.
ಇಲ್ಲಿ.
Yes, action.
ಅಪ್ಪ ಅಪ್ಪ, ನಾನು ನಿನ್ ಥರ ಹೀರೋ ಆಗ್ಬೇಕಪ್ಪ.
ಅಯ್ಯೋ, ಸುಮ್ಮನಿರೋ. ಮತ್ತೆ ನಿಮ್ಮ ಅಮ್ಮಂಗೆ ಇಷ್ಟ ಇಲ್ಲ. ಅವ್ಳ ಮುಂದೆನೆ ಹೇಳ್ತೀಯಲ್ವೋ?
ಜಾಸ್ತಿ ಮಾತಾಡಬೇಡಿ, ಮೊದಲು ಕೆಲಸ ಇದೆ, ಅದನ್ನ ನೋಡಿ ಇಬ್ರು.
ಸ್ವಲ್ಪ ಡೌನ್ ಮಾಡಿ.
ಸಾಹಿರಾ.
ಇಲ್ಲ, ಇಲ್ಲ ನೋಡಮ್ಮ. ಸ್ವಲ್ಪ ಡೌನ್ ಮಾಡಮ್ಮ. ರೆಡಿ, ಇಲ್ಲಿ ಇಲ್ಲಿ. ಪ್ರಥಮ.
ಪ್ರಥಮ್ ಸರ್.
ನೆಕ್ಸ್ಟ್ ಜೀವನ್ ರೆಡಿ ರೀ.
ಒಂದೇ ವಿಡಿಯೋ ಪಟ್ ಅಂತ.
ಸ್ಫೂರ್ತಿ.
ಪ್ರಥಮ ಇಲ್ಲಿ ಕೆಳಗಡೆ.
ಚೇತನ್.
ನೆಕ್ಸ್ಟ್ ಚೇತನ್. ನೋಡಿ. Okay, next.
ಎಲ್ಲರೂ ಜೋರಾಗಿ ನಮಸ್ಕಾರ ಹೇಳಿ.
ಫಸ್ಟ್ ಆಫ್ ಆಲ್, ರೇಖಾ ಅವ್ರಿಗೆ ಹುಟ್ಟಿದ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಬ್ಯಾಂಕ್ ಜನಾರ್ದನ್ ಸರ್, ನಿಮ್ ನೋಡಿ ತುಂಬಾ ಖುಷಿ ಆಯಿತು. ತುಂಬಾನೇ ಖುಷಿ ಆಗುತ್ತೆ ನಿಮ್ ನೋಡಿ ಯಾವಾಗ. ತುಂಬಾ ಪಾಸಿಟಿವ್ ಆಗಿರ್ತೀರಾ ಯಾವಾಗ. ನಿಮ್ ಒಳ್ಳೆ ಆರಾ, ಒಳ್ಳೆ ಎನರ್ಜಿ. ನಿಮ್ಗಿಂತ ನಾವು ತುಂಬಾ ಕಲ್ತಿದ್ದೀವಿ. ನಮ್ಮ ಸಣ್ಣ ಪ್ರೊಡಕ್ಷನ್ ಉಪ್ಪಿ ಟೂನಲ್ಲಿ ಕೂಡ ಭಾಗವಹಿಸಿದ್ದೀರಾ, ಆ, ನನ್ನ ಫಸ್ಟ್ ಪ್ರೊಡಕ್ಷನ್ ಅಲ್ಲಿ. ಬಟ್ ಒಂದು ಫ್ಯಾಮಿಲಿ ಥರ ಆಗ್ಬಿಟ್ವಿ ಅವಾಗ. ತುಂಬ ಮಿಸ್ ಮಾಡ್ಕೊಂತೀವಿ. ನೆಕ್ಸ್ಟ್ ಪ್ರೊಡಕ್ಷನಲ್ಲಿ ಖಂಡಿತ ಏನೋ ಭೇಟಿ ಆಗೋಣ. ಆ್ಯಂಡ್ ಅಫ್ಕೋರ್ಸ್ ಪ್ರಥಮ್ ಅವರು ನೋಡಿದ್ರೇನೆ ಲೈಕ್ ನಮ್ಮ ಎನರ್ಜಿ ಹಂಡ್ರೆಡ್ ಪರ್ಸೆಂಟಿಂದ ಒನ್ ಥೌಸಂಡ್ ಪರ್ಸೆಂಟ್ ಆಗ್ಬಿಡುತ್ತೆ. ಆ್ಯಕ್ಚುಲಿ ನಾವೇನೋ ಮಾಡಕ್ ಬೇಕಾಗಿಲ್ಲ, ಅವ್ರ ಪಕ್ಕದಲ್ಲಿ ನಿಂತಿದ್ರೇನೆ ಸಾಕು, ಮಾತುಗಳು ಸ್ಟಾರ್ಟ್ ಆಗುತ್ತೆ. ಅದು ಅಷ್ಟು ಎನರ್ಜಿ ಇದೆ ಅವ್ರಿಗೆ. ಟಚ್ ವುಡ್, ಹಾಗೇ ಇರಿ. ಏನೋ ಥೌಸಂಡ್ ಪರ್ಸೆಂಟ್ ಎನರ್ಜಿ ಯಾವಾಗ ನಿಮ್ಮಲ್ಲಿ ಇರಲಿ, ಹೀಗೆ ಇರಿ.
God bless you always.
Thank you ma'am.
Thank you for making us laugh always. ಅದು ಒಂದು ತುಂಬಾ ದೊಡ್ಡ ಇಂಪಾರ್ಟೆಂಟ್ ಜವಾಬ್ದಾರಿ ಅಲ್ವಾ, to make people laugh, because ನಾವು ಯಾವಾಗ ಸ್ಟ್ರೆಸ್ ಅಲ್ಲಿ ಇರ್ತೀವಿ.
ನಾನು ನಿಮ್ ನಾನು ನಿಮ್ಗೆ ಅವತ್ತೇ ಹೇಳಿದೆ ಮೇಡಮ್, ನೀವು ಬಾಹುಬಲಿ ಫಿಲಂ ರಾಜಮಾತೆ ಶಿವಗಾಮಿ ಇದ್ದಂಗೆ, ನಾನು ಕಟ್ಟಪ್ಪ ಇದ್ದಂಗೆ. ಕಟ್ಟಪ್ಪ ಆದ್ರೂ ಪಕ್ಕ ಇಲ್ಲೂ ಇದ್ದೀನಿ ನೋಡಿ. ಅರ್ಥ ಆಯ್ತಾ ನಿಮ್ಗೆ? ಹೆಂಗ್ ಅರ್ಥ ಮಾಡ್ಬೇಕು?
ಅರ್ಥ ಆಯ್ತು, thank you. ಮತ್ತೆ ಮತ್ತೆ ಅದೇನೇ ಹೇಳ್ತಾರೆ, ಬಟ್ ಇವಾಗ ನಿಜ ಅನ್ಸ್ತಾ ಇದೆ ನನಗೆ. ಅಫ್ಕೋರ್ಸ್ ರೇಖಾ ಅವ್ರು ನನಗೆ ತುಂಬಾ ಹಳೆ ಪರಿಚಯ. ನನ್ನ ಮೂವಿ ರೌಡಿ ಅಲಿಯಾದಲ್ಲಿ ನನಗೇನೋ ಜ್ಞಾಪಕ ಇದೆ, ಡಾಕ್ಟರ್ ಆಗಿ ಬಂದ್ರು, ನನಗೇನೋ ಲವ್ ಕಾಯಿಲೆ ಬಂದಿತ್ತು, ಅದನ್ನ ಅವರು ಹರ್ಬ್ಸ್ ಇಂದ ಸರಿ ಮಾಡ್ಕೊಂಡಿದ್ರು. So it was really fun working with. ನನಗೆ ಏನೋ ಜ್ಞಾಪಕ ಇದೆ, ಹಾಗೇ ಇದ್ದೀರಾ, ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಇವತ್ತು ಕೂಡ. ಸೊ I think because ಅವ್ರ ಒಳಗೆ ಅಷ್ಟು ಒಳ್ಳೆತನ ಇದೆ, ಆ- ಹಾಗೆ ಇದೆ, ಇನ್ನೂ ಜಾಸ್ತಿ ಆಗಿದೆ ಒಳ್ಳೆತನ, ಅದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಆ, ಅವಾಗ ಇಂದ ಇವತ್ತುವರೆಗೂ ಹಾಗೆ ಮೇಂಟೈನ್ ಮಾಡ್ಕೊಂಡು ಆ್ಯಂಡ್ ತುಂಬ ಎನರ್ಜಿ ಇದೆ ಅಲ್ವಾ, ಅದು ಮುಖ್ಯ ಅನ್ಸುತ್ತೆ. ಯಾವಾಗ ನನಗೆ ಅನ್ಸುತ್ತೆ, age is nothing but energy. ನಮ್ಮ ಎನರ್ಜಿ ಹೇಗಿರುತ್ತೆ, we are as old as our energy. So this is P V Film ಇನ್ಸ್ಟಿಟ್ಯೂಟ್ಗೆ congratulations ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ಥರ ಆ, ಸಂಸ್ಥೆಗಳು ನನಗೆ ತುಂಬ ಆ್ಯಕ್ಚುಲಿ ಇಂಪಾರ್ಟೆಂಟ್ ಅನ್ಸುತ್ತೆ. ಆ್ಯಂಡ್ ರೇಖಾ ಅವ್ರ ಥರ ಒಂದು ಜವಾಬ್ದಾರಿ ತಗೊಂಡು, ರೇಖಾ ಅವ್ರದ್ದು ಎಕ್ಸ್ಪೀರಿಯನ್ಸ್ ಇದೆ ಅಲ್ವಾ, that is I think ಅದಕ್ಕೆ ಒಂದು ಪ್ರೈಸ್ ಹಾಕೋಕ್ಕಾಗಲ್ಲ. ನೀವು ಏನೋ ಒಂದು I think you join this institute because ಖಂಡಿತ it's priceless, the kind of experience that she has working in eight hundred films. So it's undeniable and ಖಂಡಿತ ತುಂಬ ಕಲಿಬೋದು ಅವ್ರ ಹತ್ರ. ನಾವು ಯಾವಾಗ ಮೂವೀಸ್ ಮಾಡಿದಾಗ ನಾವು ಕೋ ಆಕ್ಟರ್ಸ್ ಹತ್ರ ಕಲಿತೀವಿ. Because ನಾನು ಫಸ್ಟ್ ಆಫ್ ಆಲ್ ನಾನು ಯಾವಾಗ ಸಿನಿಮಾ ನಟಿ ಆಗ್ಬೇಕಂತ ನನಗೆ ಒಂದು ಆಸೆ ಇರಲಿಲ್ಲ, ಅದು ಬೈ ಚಾನ್ಸ್ ಆಗಿತ್ತು. ನಾನು ಚೆನ್ನಾಗಿ ಓದ್ತಿದ್ದೆ, ಬಿ ಕಾಮ್ ಎಲ್ಲ ಕಂಪ್ಲೀಟ್ ಮಾಡಿ ಅಕೌಂಟ್ಸಲ್ಲಿ ಕೆಲಸ ಮಾಡೋಣ ಅಂತ ಅನ್ಕೊಂಡಿದ್ದೆ. ಬಟ್ ದೇವ್ರದ್ದು ಬೇರೆ ಪ್ಲ್ಯಾನ್ಸ್ ಇತ್ತು. ಒಂದೇ ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ಮೂವೀಸ್ ತುಂಬ ಚೇಂಜ್ ಆಗಿದೆ, ಬೇ- ಬೇರೆ ರೀತಿಗಳ ಲೈಕ್ ಓ ಟಿ ಟಿ ಇರೋದ್ರಿಂದ, ಆಮೇಲೆ ಟಿ ವಿ ತುಂಬ ದೊಡ್ಡದಾಗಿದೆ. ಸೊ ಏನೋ ಟಿ ವಿ ಸೀರಿಯಲ್ಸ್ ಆಗಲಿ, ವೆಬ್ ಸೀರೀಸಸ್ ಆಗಲಿ, ವಿಭಿನ್ನ ರೀತಿಗಳು ಆರ್ಟಿಸ್ಟ್ಸ್ ಬೇಕಾಗತ್ತೆ ಇವತ್ತು. ಕಾಂಟೆಂಟ್ is king ಅಂತ ಇವತ್ತು. ಸೊ ಖಂಡಿತ ಮಕ್ಕಳು ಯಾರ್ಯಾರಿಗೆ ಆಸೆ ಇದೆ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಬೇಕಂತ, I think this is a very good step, parents, because ಖಂಡಿತ ಒಂದು ಪ್ರೊಫೆಷನಲ್ ಟ್ರೈನಿಂಗ್ ಆಲ್ವೇಸ್ ಹೆಲ್ಪ್ಸ್. ನಾವು ಆನ್ the job ಕಲ್ತಿದ್ದೀವಿ, ಟೆಕ್ನಿಕಲಿ ನಮಗೆ ಅಷ್ಟು ನಾಲೆಜ್ ಇರಲಿಲ್ಲ. ಬಟ್ ನೀವು ಟೆಕ್ನಿಕಲ್ ನಾಲೆಜ್ ನಿಮಗೆ about yourself and also about dialogue delivery ಆಗಲಿ, ಡ್ರೆಸ್ಸಿಂಗ್ ಆಗಲಿ, ಬೇಸಿಕ್ ಕ್ಯಾಮ್ರಾ ಪ್ರೆಫರೆನ್ಸ್ ಫೇಸಿಂಗ್ ಆಗಲಿ, ಇದೆಲ್ಲ ಹೇಳ್ಕೊಟ್ರೆ you will be much much more ahead than those who are without any training at all. So ನಾವು we've learn from my directors, my co stars, and ಆವಾಗ ಅಷ್ಟೊಂದು ಸೋಷಿಯಲ್ ಮೀಡಿಯಾ ಕೂಡ ಇರಲಿಲ್ಲ ನಮಗೆ. ಸೊ ನಿಮಗೆ ತುಂಬ this is a different time. So ಖಂಡಿತ ಟು ಸ್ಟೇ ಅಹೆಡ್ ನೀವು ಖಂಡಿತ I think this is a very good step, parents. ಯಾರ್ಯಾರು ನಾವು ನಿಮ್ಮ ಮಕ್ಕಳನ್ನ ಸೇರಿಸಿದ್ದೀರಾ, ಅದ್ರ ಜೊತೆಲಿ ಎಜುಕೇಷನ್ ತುಂಬ ಇಂಪಾರ್ಟೆಂಟ್. ದಯವಿಟ್ಟು ಮೇಕ್ ಶೂರ್ that ನಿಮ್ಮ ಮಕ್ಕಳು ಎಜುಕೇಷನ್ನಲ್ಲಿನೂ ಫೋಕಸ್ ಮಾಡ್ತಾರೆ ಇದ್ರ ಜೊತೆಲಿ, because that is very important. Make sure that ಇದರಿಂದ ಅವ್ರಿಗೆ ಡಿಸ್ಟ್ರಾಕ್ಷನ್ ಆಗಲ್ಲ. ಇದು ಕೂಡ ಮಾಡಲಿ, ಅದು ಕೂಡ ಮಾಡಲಿ. ಆ್ಯಂಡ್ ಸ್ಪೋರ್ಟ್ಸ್, ಆಟ ಆಡಲಿ, ಅದು ತುಂಬ ಇಂಪಾರ್ಟೆಂಟು. ಜಾಸ್ತಿ ಹೊತ್ತು ಮಕ್ಕಳಿಗೆ ಮೊಬೈಲಲ್ಲಿ ನೀವು ಮೊಬೈಲ್ ಕೊಡಬೇಡಿ, ನನ್ನ ಒಂದು ಇದು, because I think it's ಮೊಬೈಲಲ್ಲಿ ತುಂಬ ಟೈಮ್ ಸ್ಪೆಂಡ್ ಆಗ್ತಿದೆ. ಆ್ಯಂಡ್ I know that ಅವರು ಡಿಜಿಟಲಿ they work, ಅವ್ರು ರಿಸರ್ಚ್ ಮಾಡ್ತಾರೆ you know for projects. And other than that ದಯವಿಟ್ಟು ಸ್ವಲ್ಪ ಸೋಷಿಯಲ್ ಮೀಡಿಯಾ ಹುಷಾರ್, because ತುಂಬ ಜಾಸ್ತಿ ಕಂಟೆಂಟ್ ಇದೆ ಆಚೆ. ಸೊ ಮಕ್ಕಳಿಗೆ ಇರೋದು ಏಜ್ಗೆ ತಕ್ಕಂತ ಇರಲ್ಲ. We are exposing them to too many things. ಮಕ್ಕಳಿಗೆ ಮಕ್ಕಳ ಇದಕ್ಕೆ ಬಿಡಿ ಸ್ವಲ್ಪ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ, ತುಂಬ ಜನ ವೇಟ್ ಮಾಡ್ತಿದ್ದಾರೆ, ಮಾತಾಡೋದಿದೆ. ನಂಗೆ ತುಂಬ ಖುಷಿ ಆಯಿತು. ಈ ಥರ ಇನ್ಸ್ಟಿಟ್ಯೂಟ್ಸ್, ಪೇರೆಂಟ್ಸ್ ನೀವು ಮಕ್ಕಳ ಜೊತೆ ಇರಿ, ಸಪೋರ್ಟ್ ಮಾಡಿ. ಆ್ಯಂಡ್ ರೇಖಾ ಅವ್ರಿಗೆ congratulations. I heard that six months ಆಗಿದೆ. ಯುನೋ ನಾನು ಒನ್ ಇಯರ್ ಆನಿವರ್ಸರಿಗೆ ಖಂಡಿತ ಬರ್ತೀನಿ. ಎಸ್ ಎಸ್ ಗುರುಪ್ರಸಾದ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಬಂದ ತಕ್ಷಣ ಒಂದು ಒಳ್ಳೆ ಒಂದು ಬ್ಯೂಟಿಫುಲ್ ಎನರ್ಜಿ, ಎಲ್ಲರೂ ತುಂಬ ಚೆನ್ನಾಗಿ ಕಾಣಿಸ್ಕೊತೀರಾ. And I sure some of you are future super stars. So ತುಂಬ ಖುಷಿ ಆಗ್ತಿದೆ. ನಮ್ಮದು ಕೂಡ ಪ್ರೊಡಕ್ಷನ್ ಇದೆ ಆ್ಯಂಡ್ ಖಂಡಿತ I be in touch with Rekha. ನಿಮ್ಮದು ಯಾರ್ಯಾರು ಯುನೋ ಇಲ್ಲಿಂದ ಸ್ಟೂಡೆಂಟ್ಸ್ ಇದೆ, I be in touch. And good luck to all of you. Remember one thing.
So ಒಳ್ಳೆ ಸಖತ್ತಾಗಿತ್ತು ಅಂಡ್ ಖುಷಿ ಆಯಿತು. ಇನ್ನು ರೇಖಾ ದಾಸ್ ಮ್ಯಾಮ್ ಬಗ್ಗೆ ಹೇಳಿದ್ರೆ ಒಂದು ಮಾತು, ಅವರು ಎಲ್ಲ ಹೇಳಿದ್ರು, ಒಂದೇ ಒಂದು ಮಿಸ್ಟೇಕ್ ಮಾಡ್ಬಿಟ್ಟವ್ರು. ಈಗ ಆ, ಪ್ರಿಯಾಂಕಾ ಮೇಡಮ್ ಯೂಶಲಿ ಯಾವ ಕಾರ್ಯಕ್ರಮಕ್ಕೂ ಬರಲ್ಲ ಅಂದ್ರು. ದಯವಿಟ್ಟು ಹಂಗನ್ಬಿಡಿ, ಹಂಗಂದ್ರೆ ಅವ್ರು ಬರೀ ಇವೆಂಟ್ಗಳು ನಿಂತೋಯ್ತದೆ. ಎಲ್ಲರೂ ಪ್ರೀತಿಯಿಂದ ಕರೆದ್ರೆ ಹೃದಯದಿಂದ ಬರ್ತಾರೆ ಅವರು, ಅಂದ್ರೆ ಬರ್ತಾರೆ. ಅದಕ್ಕೆ ಎಕ್ಸಾಂಪಲ್ ಈ ಕಾರ್ಯಕ್ರಮ. ಯೂಶಲಿ ಪ್ರಿಯಾಂಕಾ ಅವ್ರು ಎಲ್ಲೂ ಕಾರ್ಯಕ್ರಮಕ್ಕೆ ಬರಲ್ಲ ಅಂದ್ಬಿಟ್ರೆ ನೆಕ್ಸ್ಟ್ ಇವೆಂಟ್ ಕರೆಯೋದೇ ನಿಲ್ಲಿಸ್ಬಿಡ್ತಾರೆ. ಹಂಗಾಗದ್ ಬೇಡ. ನೀವು ಬಿಸಿ ಬಿಪಾಶಾ ಬಸ್ಸು, ನೀವು ಬ್ಯುಸಿಯಾಗೇ ಇರಬೇಕು. ಸೊ ನಮ್ಮ ಮೇಡಮ್ ನಮ್ಗೆ ಯಾವಾಗಲೂ ಖುಷಿ ಇದೆ. ಅಂಡ್ ರೇಖಾ ಮ್ಯಾಮ್ ಎಂಟುನೂರು ಸಿನಿಮಾಗಳು ಮಾಡೋದು. ಆ, ಇತ್ತೀಚೆಗೆ ಹೇಗೆ ಅಂದ್ರೆ ಹುಟ್ಟತಾನೆ ಸ್ಟಾರ್ ಆಗೋಯ್ತಾರೆ, ಇನ್ನು ಸಿನಿಮಾನೇ ಮಾಡ್ರಲ್ಲ ಆಗ್ಲೇ ಅಭಿಮಾನಿ ಸಂಘ ಉಟ್ಕೊಂಡ್ಬಿಟ್ಟಿರ್ತಾರೆ. ಏಳ್ನೂರು ಎಂಟ್ನೂರು ಸಿನಿಮಾ ಮಾಡಿದವ್ರ ಜೊತೆಲಿದ್ದಾರೆ, ಒಂಬೈನೂರು ಸಿನಿಮಾ ಮಾಡಿದಂಥ ಇಂಥ ಹಿರಿಯರು ನಮ್ಮ ಜೊತೆಗಿದ್ದಾರೆ. ಅಷ್ಟೆಲ್ಲ ಸಾಧನೆ ಮಾಡಿ ಅಂತ ದೊಡ್ಡ ಸೂಪರ್ ಸ್ಟಾರ್ ಹೆಂಡತಿಯಾಗಿ ಒಂದು ಒಳ್ಳೆ ಕುಟುಂಬದ ಗೃಹಿಣಿ ಆದ್ರು ಮೇಡಮ್ ಇಲ್ಲಿದ್ದಾರೆ. ಇವರೆಲ್ಲರೂ ಇಲ್ಲಿರೋ ಕಾರಣ ಇವರ ಹಂಬಲ್ನೆಸ್, ಇವರು ಜನಗಳ ಜೊತೆ ಬೆರೆಯುವಂಥ ರೀತಿ. ಈ ಜನರೇಷನ್ಗೆ ನಮಗೆ ಇವರು ಯಾಕೆ ಇನ್ಸ್ಪಿರೇಷನ್ ಆಗ್ತಂದ್ರೆ ಅಭಿನಯ ಒಂದ್ ಕಾರಣ ಆದ್ರೆ ವ್ಯಕ್ತಿತ್ವದಿಂದ ಪ್ರಿಯಾಂಕಾ ಮ್ಯಾಮ್ ನಮ್ಗೆ ಇಷ್ಟ ಆಗೋದು. ಸೊ ಇಂತಹ ಹಲವು ಕಾರಣಗಳು ರೇಖಾ ಮ್ಯಾಮ್ ನಾನು ಅವರಿಂದ ಕಲೀಲಿಕ್ಕೆ ಇಷ್ಟಪಡ್ತೀನಿ. ನಾವು ಎಂಟುನೂರು ಸಿನಿಮಾಗಳು ಮಾಡಿರುವಂಥ ನಟಿ, ಅವ್ರಿಗೆ ಡಾಕ್ಟರೇಟ್ ಸಿಕ್ಕಿರೋದು ನಮಗೆ ಹೆಮ್ಮೆ ಇದೆ. ಇನ್ನಷ್ಟು ಮತ್ತಷ್ಟು ಮಗದಷ್ಟು ಕೆಲಸಗಳು ಅವರಿಂದ ಅಲ್ಲಿ ಗುರುವರೇ ನಿಮಗೂ ಕೂಡ ಒಳ್ಳೇದಾಗ್ಲಿ. ಇಂತಹ ಆ, ಕಾರಣ ಯಾಕೆಂದ್ರೆ ಈಗೆಲ್ಲ ಕಲಾವಿದರು ಹುಟ್ಟತಾನೆ ಸ್ಟಾರ್ ಆಗಿ ಬಂದ್ಬಿಟ್ಟಿರ್ತಾರೆ ಈ ಜನರೇಷನ್ಲಿ, ಅಂದ್ರೆ ಈಗಿನ ನಮ್ಮ ಜನರೇಷನ್, ನಾನು ನನ್ನ ಸೇರ್ಸಿ ಹೇಳ್ತಾರೆ ನಮ್ಮ ಜನರೇಷನ್. ಸೊ ನಿಮಗೆ ಕಲ್ತು ಬರೋದಿದೆಯಲ್ಲ ಸಿನಿಮಾಗೆ ಬಹಳ ಇಂಪಾರ್ಟೆಂಟ್. ಆ ಕೆಲಸ ನೀವು ಕಲಿಸುವಂಥ ಪ್ರಕ್ರಿಯೆ ನೀವು ಮಾಡ್ತಾ ಇದ್ದೀರಾ ಅಂಡ್ ಕಲಿಯುವಂಥ ವಿಧೇಯ ವಿದ್ಯಾರ್ಥಿಗಳು ನೀವು ಇದ್ದೀರಾ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ಕಡೆ ಶುಭಾಶಯಗಳು.
ಇನ್ಸ್ಟಿಟ್ಯೂಟ್ ಇದು ನನ್ನ ಇಬ್ಬರು ಹೆಣ್ಮಕ್ಕಳ ಹೆಸರಿನಲ್ಲಿ ಇಟ್ಟಿರೋದು P V Pratika, V Vaibhavi, P V film institute ಅಂತ ಓಪನ್ ಮಾಡಿದ್ದು. ಇದಕ್ಕೆ ನನಗೆ ಬುನಾದಿಯಾಗಿ, ಸಪೋರ್ಟ್ ಆಗಿ, ಸಹಕಾರವಾಗಿ ನಿಂತವರು ನಮ್ಮ ರೇಖಾದಾಸ್ ಮೇಡಮ್ ಹಾಗೂ ನಮ್ಮ H M C Vijay sir, Sitaram madam.
ಇವತ್ತು ಇನ್ನೊಬ್ರು ಮುಖ್ಯವಾದ ವ್ಯಕ್ತಿ ಬರಬೇಕಿತ್ತು, ಕೆಲವು ಕಾರಣಾಂತರಗಳಿಂದ ಬರಕ್ಕಾಗ್ಲಿಲ್ಲ. ನನ್ನ ತಮ್ಮ ಶಿವು ಬರಬೇಕಿತ್ತು. ಶಿವು ಗುರು ಅವರು ಬೇರೆ ಬ್ರಾಂಚ್ ಜವಾಬ್ದಾರಿ ಇರೋದ್ರಿಂದ ಇವತ್ತು ಅವರು ಇಲ್ಲಿ ಬರಲಿಲ್ಲ. ಮೇನ್ ಆಗಿ ಈ ಪಿ ವಿ ಫಿಲಂ ಇನ್ಸ್ಟಿಟ್ಯೂಟ್ ಹುಟ್ಟಾಕಕ್ಕೆ ಕಾರಣ ನನ್ನ ತಮ್ಮ ಶಿವು ಅವರೇ. ಅವರು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಾಗಿತ್ತು. ನನ್ನ ಇಲ್ಲಿ ರಾಜನಾಗಿ ಕುಣಿಸಿ ಅವರು ಸೇವೆ ಮಾಡಿ ಇನ್ನೊಂದು ಇನ್ಸ್ಟಿಟ್ಯೂಟ್ ಇದ್ದಾರೆ, ಅವ್ರಿಲ್ಲ ಅಂದ್ಬಿಟ್ಟು ಇವತ್ತು ಮರ್ತು ಬಿಟ್ರೆ ತಪ್ಪಾಗತ್ತೆ. ನನ್ನ ತಂದೆ ತಾಯಿ ಹೇಳ್ಕೊಟ್ಟಿರೋದೇನಂತಂದ್ರೆ, ಉಪ್ಪು ತಿಂದ ಮನೆಗೆ ಅನ್ಯಾಯ ಮಾಡಬೇಡ, ಅನ್ನ ಹಾಕ್ತವ್ರ ಮನೆಗೆ ಯಾವತ್ತೂ ದ್ರೋಹ ಬಗೆಬೇಡ ಅಂತ ಹೇಳ್ಕೊಟ್ಟಿದ್ದಾರೆ. ಹಂಗಾಗ್ಲಾಗಿ ಇವತ್ತು ಅವ್ರು ಬರ್ಲಿಲ್ಲ ಅಂದ್ರೂ ನಾನು ಸ್ಮರಿಸ್ಬೇಕಾಗಿ ಬರುತ್ತೆ. ಈ ಪಿ ವಿ ಫಿಲಂ ಇನ್ಸ್ಟಿಟ್ಯೂಟ್ ಅಧಿಪತಿ ಮತ್ತೆ ನನ್ನ ಸಪೋರ್ಟ್ ಇರುವಂತ ನನ್ನ ತಮ್ಮ ಎಲ್ಲ ಇದ್ರು. ಈ ಪ್ರೋಗ್ರಾಮ್ ಬರ್ಬೇಕಾಗಿತ್ತು, ಬರ್ಲಿಲ್ಲ. ಅವ್ರಿಗೆ ಇದು ಸಭೆ ಮುಖಾಂತರ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.